ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಫ್ರೀಡಂ ಟಿವಿ, ನಾನ್ ಕಾವ್ಯ ಹೆಗ್ಡೆ. ಅಮಾಯಕನ ಮೇಲೆ ಬಳ್ಳಾರಿಯಲ್ಲಿ ದರ್ಪ ದೌರ್ಜನ್ಯ. ಎಸ್, ಅಮಾಯಕನ ಮೇಲೆ ಬಳ್ಳಾರಿಯಲ್ಲಿ ದರ್ಪ ದೌರ್ಜನ್ಯ. ಎಕ್ಸ್ ಕಾರ್ಪೊರೇಟರ್ ಅಕ್ಬರ್ ಮತ್ತು ಕುಟುಂಬದಿಂದ ಹಲ್ಲೆ. ಅಮಾಯಕನ ಮೇಲೆ ನಡು ರಸ್ತೆಯಲ್ಲೇ ಹಲ್ಲೆ, ಕೊಲೆ ಯತ್ನ. ಬಳ್ಳಾರಿಯ ಕೌಲ್ ಬಜಾರ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ. ಅಕ್ಬರ್ ಮತ್ತು ಕುಟುಂಬಸ್ಥರ ದಾಳಿಯಿಂದ ಯಾನಿಸ್ಗೆ ದಾಳಿ, ಗಾಯ ಆಗಿದೆ. ಆದ್ರೆ ದೂರು ಕೊಟ್ಟರು ಕೂಡ ಕೇಸ್ ದಾಖಲಿಸಲು ಪೊಲೀಸರ ಹಿಂದೇಟು. ಹಲ್ಲೆಗೊಳಗಾಗಿರುವಂತಹ ಯಾನಿಸ್ ಕುಟುಂಬಸ್ಥರ ಆರೋಪ. ಎಸ್, ಈಗೊಂದು ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಬಳ್ಳಾರಿಯಲ್ಲಿ ನಿಜಕ್ಕೂ ಕೂಡ ಏನ್ ನಡೆದಿದೆ ಅನ್ನುವಂಥದ್ದು. ಅಮಾಯಕನ ಮೇಲೆ ಬಳ್ಳಾರಿಯಲ್ಲಿ ದರ್ಪ ದೌರ್ಜನ್ಯ ನಡೆದಿದೆ. ಎಕ್ಸ್ ಕಾರ್ಪೊರೇಟರ್ ಅಕ್ಬರ್ ಮತ್ತು ಕುಟುಂಬದಿಂದ ಹಲ್ಲೆ ನಡೆಸಲಾಗಿದೆ. ಅಮಾಯಕನ ಮೇಲೆ ಎರಡು ರಸ್ತೆಯಲ್ಲೇ, ನಡು ರಸ್ತೆಯಲ್ಲೇ ಹಲ್ಲೆಯನ್ನ ಮಾಡಲಾಗ್ತಾ ಇದೆ. ಕೊಲೆ ಯತ್ನ ಕೂಡ ನಡೆದಿದೆ. ಬಳ್ಳಾರಿಯಲ್ಲಿ ಕೌಲ್ ಬಜಾರ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಪ್ರಕರಣ ದಾಖಲೆಯಾಗಿದೆ. ಅಕ್ಬರ್ ಮತ್ತು ಯಾನೇಸ್ ಕುಟುಂಬಸ್ಥರ ಮಧ್ಯೆ ವಿವಾಹ ಸಂಬಂಧ, ಆದ್ರೆ ದಂಪತಿಯ ಮಧ್ಯೆ ವಿರಸದ ಕಾರಣ ದಾಂಪತ್ಯ ವಿಚ್ಛೇದನ. ಸ್ಥಳೀಯ ಕಾಜಿ ನೇತೃತ್ವದಲ್ಲಿ ತಲಾಖ್ ಒಪ್ಪಂದ.
ಎಸ್, ಅಕ್ಬರ್ ಮತ್ತು ಯಾಸಿನ್ ಕುಟುಂಬದ ಮಧ್ಯೆ ವಿವಾಹ ಸಂಬಂಧ, ಆದ್ರೆ ದಂಪತಿ ಮಧ್ಯೆ ವಿರಸದ ಕಾರಣ ದಾಂಪತ್ಯ ವಿಚ್ಛೇದನ. ಸ್ಥಳೀಯ ಖಾಜಿ ನೇತೃತ್ವದಲ್ಲಿ ತಲಾಖ್ ಒಪ್ಪಂದ. ಜೀವನಾಂಶದ ರೂಪದಲ್ಲಿ 25 ಲಕ್ಷ ನಗದು ಪಡೆದಿದ್ದಂತಹ ಅಕ್ಬರ್ ಕುಟುಂಬ ಇನ್ಮೇಲೆ ನಮಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಹೇಳಿ ಮುಚ್ಚಳಿಕೆ. ಆದ್ರೂ ಕೂಡ ಅಕ್ಬರ್ ಕುಟುಂಬದಿಂದ ಯಾಸೀನ್ ಕುಟುಂಬಕ್ಕೆ ಪದೇ ಪದೇ ಕಿರುಕುಳ. ಇದೀಗ ಅಕ್ಬರ್ ಮತ್ತು ಕುಟುಂಬಸ್ಥರಿಂದ ಯಾಸೀನ್ ಮೇಲೆ ಹಾಡು ಹಗಲೇ ಹಲ್ಲೆ, ಪೊಲೀಸರ ಮೇಲೆ ಪ್ರಭಾವ ಬೀರಿದಂತಹ ಅಕ್ಬರ್ ಕುಟುಂಬ. ಹಲ್ಲೆಕೋರ ಅಕ್ಬರ್ ವಿರುದ್ಧ ಕೇಸ್ ದಾಖಲಿಸಲು ಪೊಲೀಸರ ಹಿಂದೇಟು. ಅಕ್ಬರ್ ಕುಟುಂಬಕ್ಕೆ 25 ಲಕ್ಷ ನಗದು ನೀಡುವ ಸಾಕ್ಷ್ಯ ಫ್ರೀಡಂ ಟಿವಿಗೆ ಲಭ್ಯವಾಗಿದೆ. ಬಳ್ಳಾರಿಯ ಎಸ್ಪಿ ಅವರೇ ಯಾಸಿನ್ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸಿ. ಕೌಲ್ ಬಜಾರ್ ಪೊಲೀಸರಿಗೆ ಕಾನೂನಿನ ಪಾಠ ಹೇಳಿ ಕ್ರಮಕ್ಕೆ ಸೂಚಿಸಿ. ಐಜಿಪಿ ಅಜಯ್ ಹಿಲೋರಿ ಅವರೇ ಸ್ವಲ್ಪ ಈ ಕಡೆ ಗಮನವನ್ನ ಹರಿಸಿ. ಕೌಲ್ ಬಜಾರ್ ಪೊಲೀಸರಿಗೆ ಕಾನೂನು ಅನ್ವಯ ಆಗೋದಿಲ್ವಾ? ಹಾಗಾದ್ರೆ ದೂರು ಕೊಟ್ರು ಯಾಕಿಲ್ಲ FIR? ಪೊಲೀಸರೇ ಇನ್ನೇನು ಬೇಕು ನಿಮಗೆ ಸಾಕ್ಷಿ? ಒಂದು ಅನ್ಯಾಯ ನಡೀತಾ ಇದೆ, ಆದ್ರೂ ಕೂಡ ಯಾರು ಕೂಡ ಅದನ್ನ ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ಆದ್ರೆ ನಮ್ಮ ಫ್ರೀಡಂ ಟಿವಿ ಈ ವಿಚಾರವಾಗಿ ಪ್ರಶ್ನೆಯನ್ನ ಮಾಡ್ತಾ ಇದೆ. ಯಾಕಂದ್ರೆ ಜನಸಾಮಾನ್ಯರ ಶಕ್ತಿ. ಈಗ ನಡೆದಿದ್ದಂತಹ ವಿಚಾರಕ್ಕೆ ನಾವು ಮಾತನಾಡ್ತಾ ಇದ್ದೇವೆ. ಏನಾಗಿದೆ ವಿಚಾರ ಅಂತಂದ್ರೆ, ಅಕ್ಬರ್ ಕುಟುಂಬಕ್ಕೆ 25 ಲಕ್ಷ ನಗದು, ಎಸ್, ಸಾಕ್ಷಿ ಸಮೇತ ತಗಲಾಕೊಂಡಿದ್ದಾರೆ. ಅಮಾಯಕರ ಮೇಲೆ ಬಳ್ಳಾರಿಯಲ್ಲಿ ದರ್ಪ ದೌರ್ಜನ್ಯ ಶುರುವಾಗಿದೆ. ಎಕ್ಸ್ ಕಾರ್ಪೊರೇಟರ್ ಅಕ್ಬರ್ ಮತ್ತು ಕುಟುಂಬದಿಂದ ಹಲ್ಲೆಯಾಗಿದೆ. ಅಮಾಯಕನ ಮೇಲೆ ನಡು ರಸ್ತೆಯಲ್ಲೇ ಹಲ್ಲೆ ನಡೆಸಲಾಗಿದೆ. ಕೊಲೆ ಕೂಡ ಯತ್ನ ನಡೆಸಲಾಗಿದೆ. ಬಳ್ಳಾರಿಯ ಕೌಲ್ ಬಜಾರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಅಕ್ಬರ್ ಮತ್ತು ಕುಟುಂಬಸ್ಥರ ದಾಳಿಯಿಂದ ಯಾಸಿನ್ಗೆ ಗಾಯ ಕೂಡ ಆಗಿದೆ. ಆದ್ರೆ ದೂರು ಕೊಟ್ಟರು ಕೂಡ ಕೇಸ್ ದಾಖಲಿಸಲು ಪೊಲೀಸರು ಹಿಂದೇಟನ್ನ ಇಡ್ತಾ ಇದ್ದಾರೆ. ಹಲ್ಲೆಗೊಳಗಾಗಿರುವಂತಹ ಯಾಸಿನ್ ಕುಟುಂಬಸ್ಥರ ಆರೋಪ ಇದಾಗಿದೆ. ಅಕ್ಬರ್ ಹಾಗೂ ಯಾಸಿನ್ ಕುಟುಂಬದ ಮಧ್ಯೆ ವಿವಾಹ ಸಂಬಂಧ ನಡೆದಿತ್ತು. ಆದರೆ ದಂಪತಿಯ ಮಧ್ಯೆ ವಿರಸದ ಕಾರಣ ದಾಂಪತ್ಯ ವಿಚ್ಛೇದನವಾಗಿತ್ತು. ಸ್ಥಳೀಯ ಖಾಜಿ ನೇತೃತ್ವದಲ್ಲಿ ತಲಾಖ್ ಕೂಡ ಆ ಒಂದು ಒಪ್ಪಂದ ಕೂಡ ನಡೆದಿತ್ತು. ಜೀವನಾಂಶದ ರೂಪದಲ್ಲಿ 25 ಲಕ್ಷ ನಗದನ್ನ ಪಡೆದಿದ್ದಂತಹ ಅಕ್ಬರ್ ಕುಟುಂಬ ಜೀವನಾಂಶದ ರೂಪದಲ್ಲಿ 25 ಲಕ್ಷ ನಗದು ಕೂಡ ಪಡೆದುಕೊಂಡಿತ್ತು ಅಕ್ಬರ್ ಕುಟುಂಬ. ಇನ್ಮೇಲೆ ನನಗೂ ನಿಮಗೂ ಯಾವುದೇ ಸಂಬಂಧವಿಲ್ಲ ಅಂತ ಹೇಳಿ ಮುಚ್ಚಳಿಕೆಯನ್ನ ಕೂಡ ಬರ್ಸ್ಕೊಂಡಿದ್ರು. ಆದ್ರೂ ಕೂಡ ಅಕ್ಬರ್ ಕುಟುಂಬದಿಂದ ಯಾನೇಸ್ ಕುಟುಂಬಕ್ಕೆ ಪದೇ ಪದೇ ಕಿರುಕುಳವನ್ನ ನೀಡಲಾಗ್ತಾ ಇತ್ತು. ಇದೀಗ ಅಕ್ಬರ್ ಮತ್ತು ಕುಟುಂಬಸ್ಥರಿಂದ ಯಾಸಿನ್ ಮೇಲೆ ಹಾಡು ಹಗಲೇ ಹಲ್ಲೆ ಆಗಿದೆ. ಪೊಲೀಸರ ಮೇಲೆ ಪ್ರಭಾವ ಬೀರಿದಂತಹ ಅಕ್ಬರ್ ಕುಟುಂಬ ಹಲ್ಲೆಕೋರ ಅಕ್ಬರ್ ವಿರುದ್ಧ ಕೇಸ್ ದಾಖಲಿಸಲು ಪೊಲೀಸರು ಹಿಂದೇಟನ್ನ ನಡೆಸ್ತಾ ಇದ್ದಾರೆ. ಅಕ್ಬರ್ ಕುಟುಂಬಕ್ಕೆ 25 ಲಕ್ಷ ನಗದು ನೀಡುವಂತಹ ಸಾಕ್ಷಿ ಫ್ರೀಡಂ ಟಿವಿಗೆ ಸಿಗ್ತಾ ಇದೆ. ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ಕಂತೆ ಕಂತೆ ದುಡ್ಡನ್ನ ಇಟ್ಕೊಂಡಿರುವಂತದ್ದು ಸಾಕ್ಷಿಗೆ ಅಂತ ಅವ್ರು ಇಟ್ಕೊಂಡಿರೋದು, ಅದು ಲೀಕ್ ಆಗೋಗಿದೆ. ಚಕ್ಕುಗಳನ್ನ ನೋಡ್ತಾ ಇರಬಹುದು ನೀವು, ಕಂತೆ ಕಂತೆ ನೋಟನ್ನ ಇಟ್ಕೊಂಡಿದ್ದಾರೆ. ಅಕ್ಬರ್ ಕುಟುಂಬಕ್ಕೆ 25 ಲಕ್ಷ ನಗದು ನೀಡುವಂತಹ ಸಾಕ್ಷ್ಯ ಫ್ರೀಡಂ ಟಿವಿಗೆ ಲಭ್ಯವಾಗಿದೆ. ಕೌಲ್ ಬಜಾರ್ ಪೊಲೀಸರೇ FIR ದಾಖಲಿಸಿ ಯಾಕಪ್ಪ ಹಿಂದೇಟನ್ನ ಹಾಕ್ತಾ ಇದ್ದೀರಾ? ಯಾವ ಕಾರಣಕ್ಕೆ ಹಿಂದೇಟ್ ಹಾಕ್ತಾ ಇದ್ದೀರಾ? ಬಳ್ಳಾರಿ SP ಅವರೇ, ಯಾಸಿನ್ ಕುಟುಂಬಕ್ಕೆ ನ್ಯಾಯವನ್ನ ಒದಗಿಸುವಂತಹ ನಿಟ್ಟಿನಲ್ಲಿ ಕೆಲಸವನ್ನ ಮಾಡಬೇಕಾಗಿದೆ. ಕೌಲ್ ಬಜಾರ್ ಪೊಲೀಸರೇ, ಯಾಕೆ ನಿಮಗೆ ಕಾನೂನು ಪಾಠ ಗೊತ್ತಿಲ್ವಾ? ಕಾನೂನು ಹೇಗಿದೆ ಅಂತ ಗೊತ್ತಿಲ್ವಾ? ಯಾಕೆ ಅವ್ರಿಗೆ ಅನ್ವಯ ಆಗ್ತಾ ಇಲ್ಲ? ಏನು ಮಾಡ್ತಾ ಇದ್ದೀರಾ ನೀವು? IGP Ajay Hilori ಅವರೇ, ಸ್ವಲ್ಪ ಈ ಕಡೆ ಗಮನವನ್ನು ಹರಿಸಬೇಕು. ಕೌಲ್ ಬಜಾರ್ ಪೊಲೀಸರಿಗೆ ಕಾನೂನಿನ ಅನ್ವಯ ಆಗ್ತಾ ಇದೆಯೋ ಇಲ್ವೋ ಅನ್ನೋದ್ರ ಬಗ್ಗೆ ನೀವು ಗಮನ ಹರಿಸಬೇಕು. ರೇವ್ ಪಾರ್ಟಿ ಮೇಲೆ ದೇವನಹಳ್ಳಿ ಪೊಲೀಸರ ರೇಡ್. 23 ಯುವಕರು, 7 ಯುವತಿಯರು ಪೊಲೀಸರ ವಶಕ್ಕೆ.
ಎಸ್, ರೇವ್ ಪಾರ್ಟಿ ಮೇಲೆ ದೇವನಹಳ್ಳಿ ಪೊಲೀಸರ ರೇಡ್. 23 ಯುವಕರು, 7 ಯುವತಿಯರು ಪೊಲೀಸರ ವಶಕ್ಕೆ. ದೇವನಹಳ್ಳಿ ಎಸಿಪಿ ನವೀನ್ ನೇತೃತ್ವದಲ್ಲಿ ನಡೆಸಿದಂತಹ ದಾಳಿ. ಬೆಳಿಗ್ಗೆಯಿಂದ ಮಹಜರು ನಡೆಸ್ತಾ ಇದ್ದಂತಹ ಪೊಲೀಸರು ಮಹಜರು ಮುಗಿಸಿದ ಬಳಿಕ ವೈದ್ಯಕೀಯ ತಪಾಸಣೆಗೆ ಶಿಫ್ಟ್. ವೈದ್ಯಕೀಯ ತಪಾಸಣೆಗಾಗಿ 30 ಮಂದಿಗೂ ಕೂಡ ಎಲ್ಲರನ್ನೂ ಕೂಡ ಶಿಫ್ಟ್ ಮಾಡಲಾಗಿದೆ. ಎಸ್, ರೇವ್ ಪಾರ್ಟಿ ಈ ಒಂದು ನಿಟ್ಟಿನಲ್ಲಿ 30 ಜನ ತಗಲಾಕೊಂಡಿದ್ದಾರೆ. ರೇವ್ ಪಾರ್ಟಿ ಮೇಲೆ ದೇವನಹಳ್ಳಿ ಪೊಲೀಸರು ರೇಡನ್ನ ನಡೆಸಿದ್ದಾರೆ. ಅಲ್ಲಿರುವಂತಹ ಸ್ಥಳೀಯರು ಈ ವಿಚಾರವಾಗಿ ಪೊಲೀಸರಿಗೆ ತಿಳಿಸಿದ್ರು. ಆ ಒಂದು ಕಾರಣಕ್ಕಾಗಿ ಪೊಲೀಸರು ಬಂದಿದ್ರು. ರೇವ್ ಪಾರ್ಟಿ ಮೇಲೆ ದೇವನಹಳ್ಳಿ ಪೊಲೀಸರು ರೇಡನ್ನ ನಡೆಸಿದ್ದಾರೆ. 23 ಯುವಕರು, 7 ಯುವತಿಯರು ಪೊಲೀಸರ ವಶಕ್ಕೆ ಪಡೆದುಕೊಂಡಿದ್ದಾರೆ. ದೇವನಹಳ್ಳಿಯ ಎಸಿಪಿ ನವೀನ್ ನೇತೃತ್ವದಲ್ಲಿ ನಡೆದಿದ್ದಂತಹ ದಾಳಿ ಇದಾಗಿತ್ತು. ಬೆಳಗ್ಗೆಯಿಂದ ಅವರನ್ನ ಮಹಜರು ಮಾಡ್ತಾ ಇದ್ರು ಪೊಲೀಸರು. ಮಹಜರು ಮುಗಿಸಿದ ಮೇಲೆ ವೈದ್ಯಕೀಯ ತಪಾಸಣೆಗೆ ಕೂಡ ಶಿಫ್ಟ್ ಮಾಡಲಾಗ್ತಾ ಇದೆ. ವೈದ್ಯಕೀಯ ತಪಾಸಣೆಗಾಗಿ 30 ಮಂದಿಯನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ಪೊಲೀಸರು ಈಗ ಆಲ್ರೆಡಿ ಮಹಜರು ಕಾರ್ಯಕ್ರಮವನ್ನ ಶುರು ಮಾಡಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಮಹಜರು ಕಾರ್ಯಕ್ರಮ ನಡೀತಾ ಇದೆ. ಮಹಜರು ಮಾಡ್ತಾ ಇರುವಂತಹ ಪೊಲೀಸರು ಎಲ್ಲೆಲ್ಲಿ ಏನೇನಾಯ್ತು, ಎಲ್ಲೆಲ್ಲಿ ಯಾರ್ಯಾರಿದ್ರಿ ಅನ್ನುವಂತಹ ವಿಚಾರಗಳನ್ನೆಲ್ಲವನ್ನೂ ಕೂಡ ತಿಳ್ಕೊಳ್ತಾ ಇದ್ದಾರೆ. ರೇವ್ ಪಾರ್ಟಿ ಮೇಲೆ ದೇವನಹಳ್ಳಿ ಪೊಲೀಸರು ರೇಡ್ ನಡೆಸಿದ್ದು 23 ಯುವಕರು, 7 ಯುವತಿಯರು ಪೊಲೀಸರ ವಶಕ್ಕೆ ಪಡೆದುಕೊಂಡಿದ್ದಾರೆ. ಅವರನ್ನೂ ಕೂಡ ನೋಡ್ತಾ ಇದ್ದೀರಾ, ಮುಖಗಳನ್ನ ಮುಚ್ಕೊಂಡು ಹೆಂಗ್ ಕೂತಿದ್ದಾರೆ ನೋಡಿ. 27 ಯುವಕರು ಹಾಗೂ 7 ಯುವತಿಯರು ಈ ಒಂದು ರೇವ್ ಪಾರ್ಟಿಯನ್ನ ಮಾಡ್ತಾ ಇದ್ರು. ಆಗ ತಗಲಾಕೊಂಡಿರುವಂತಹ ಅಷ್ಟು ಜನರು ಈಗ ನೀವು ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ. ವೈದ್ಯಕೀಯ ತಪಾಸಣೆಗಾಗಿ 30 ಮಂದಿಯನ್ನು ಕೂಡ ಶಿಫ್ಟ್ ಮಾಡಲಾಗ್ತಾ ಇದೆ. ರೇವ್ ಪಾರ್ಟಿ ಮೇಲೆ ದೇವನಹಳ್ಳಿ ಪೊಲೀಸರು ರೇಡನ್ನ ನಡೆಸಿದ್ದು 23 ಯುವಕರು ಹಾಗೂ 7 ಯುವತಿಯರು ಪೊಲೀಸರಿಗೆ ತಗಲಾಕೊಂಡಿದ್ದಾರೆ. ಮಹಜರು ಮುಗಿಸಿದ ಬಳಿಕ ವೈದ್ಯಕೀಯ ತಪಾಸಣೆಗೆ ಶಿಫ್ಟ್ ಮಾಡಲಾಗ್ತಾ ಇದೆ. ರೇವ್ ಪಾರ್ಟಿ ಮಾಡುವಾಗ ತಗಲಾಕೊಂಡಿರುವಂತಹ ಅಷ್ಟು ಜನರನ್ನ ಕೂಡ ನಾವು ಫ್ರೀಡಂ ಟಿವಿಯಲ್ಲಿ ನೋಡ್ತಾ ಇದ್ದೀವಿ. ಹೇಗೆ ಮುಖಗಳನ್ನ ಮುಚ್ಕೊಂಡು ಹೋಗ್ತಾ ಇದ್ದಾರೆ ಅನ್ನುವಂಥದ್ದು. ಪಾರ್ಟಿ ಮಾಡಬೇಕಾದ್ರೆ ಅವ್ರಿಗೆ ಖಬರ್ ಇರಲಿಲ್ಲ, ಈಗ ಮುಖಗಳನ್ನ ಮುಚ್ಕೊಂಡು ಓಡಾಡ್ತಾ ಇರುವಂಥದ್ದು ಕಣ್ಣಿಗೆ ಕಾಣಿಸ್ತಾ ಇದೆ. ಅಲ್ಲಿನ ಸ್ಥಳೀಯರು ಕೊಟ್ಟಿರುವಂತಹ ದೂರಿನ ಮೇರೆಗೆ ಆ ಒಂದು ಪಾರ್ಟಿ ನಡೆಯುವಾಗಲೇ ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ರೇವ್ ಪಾರ್ಟಿ ಮಾಡ್ಲಿಕ್ಕೆ ಯಾರು ಹೇಳಿದ್ದು ಅಂತ ಕೇಳಿ ಜಡಾಯಿಸಿದ್ದಾರೆ ಪೊಲೀಸರು. ಆಗ ಇವರೆಲ್ಲರೂ ಕೂಡ ಹೆದರಿದ್ದಾರೆ. 7 ಜನ ಯುವತಿಯರು ಕೂಡ ಈ ಒಂದು ಪಾರ್ಟಿಯಲ್ಲಿ ಜಾಯಿನ್ ಆಗಿದ್ರು. ಇವತ್ತು ಬೆಳಗ್ಗೆ 7 ಗಂಟೆಯಿಂದ ಮಹಜರು ಕೂಡ ಶುರುವಾಗಿದೆ.
ಬೆಳಗ್ಗೆಯಿಂದಲೂ ಕೂಡ ಪೊಲೀಸರು ಮಹಜರನ್ನ ಮಾಡ್ತಾ ಇದ್ದಾರೆ. ಮಹಜರು ಮುಗಿದ ಬಳಿಕ ವೈದ್ಯಕೀಯ ತಪಾಸಣೆಗೆ ಅವರನ್ನ ಶಿಫ್ಟ್ ಮಾಡಲಾಗ್ತಾ ಇದೆ. ದೇವನಹಳ್ಳಿಯಲ್ಲಿ ನಡೆದಂತಹ ರೇವ್ ಪಾರ್ಟಿ ಇದು, ಫಾರ್ಮ್ ಹೌಸ್ ಅಲ್ಲಿ ನಡೆದಿರುವಂತಹ ರೇವ್ ಪಾರ್ಟಿ ಇದು. 23 ಯುವಕರು, 7 ಯುವತಿಯರು ತಗಲಾಕೊಂಡಿದ್ದಾರೆ. ಅದು ಏನೇನ್ ಸುಳ್ಳು ಹೇಳ್ಕೊಂಡು ಮನೆಯಿಂದ ಹೊರಗೆ ಬಂದಿದ್ರು ಅಪ್ಪ ಅಮ್ಮನಿಗೆ, ಅದು ಹೇಗೆ ತಗಲಾಕೊಂಡಿದ್ದಾರೆ ನೋಡಿ. ಸರಿಯಾಗಿ ತಗಲಾಕೊಂಡಿರುವಂತಹ 30 ಜನ ರೇವ್ ಪಾರ್ಟಿ ಮಾಡ್ತಾ ಇದ್ದವರು ತಗಲಾಕೊಂಡಿದ್ದಾರೆ. ರೇವ್ ಪಾರ್ಟಿ ಮೇಲೆ ದೇವನಹಳ್ಳಿ ಪೊಲೀಸರು ರೇಡ್ ಮಾಡಿದ್ದು. ವಿದ್ಯಾರ್ಥಿಗಳಾಗಿರ್ಬೋದು, ಯುವಕ ಯುವತಿಯರಾಗಿರ್ಬೋದು, ಎಲ್ಲರೂ ಕೂಡ ಈಗ ಸೈಲೆಂಟ್ ಆಗಿದ್ದಾರೆ. ತಮನ್ನಾರನ್ನ ವಿರೋಧಿಸುವುದಾದ್ರೆ ಅವರ ಫಿಲ್ಮ್ಗಳನ್ನ ನೋಡಬೇಡಿ. ಟೀಕಾಕಾರರಿಗೆ ಶಿವಮೊಗ್ಗದಲ್ಲಿ ಸಚಿವ ಮಧು ಬಂಗಾರಪ್ಪ ಟಾಂಗ್ ಅನ್ನ ನೀಡಿದ್ದಾರೆ. ಎಸ್, ತಮನ್ನಾರನ್ನ ವಿರೋಧಿಸೋದಾದ್ರೆ ಅವರ ಫಿಲ್ಮ್ ಅನ್ನ ನೋಡಬೇಡಿ. ಟೀಕಾಕಾರರಿಗೆ ಶಿವಮೊಗ್ಗದಲ್ಲಿ ಸಚಿವ ಮಧು ಬಂಗಾರಪ್ಪ ಟಾಂಗ್. ಮಾರ್ಕೆಟಿಂಗ್ ಸ್ಟ್ರಾಟಜಿಗಾಗಿ ತಮನ್ನಾರನ್ನ ಆಯ್ಕೆ ಮಾಡಿರಬಹುದು. ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ಆಯ್ಕೆಗೆ ಸಮರ್ಥನೆ. ಕೆಎಸ್ಡಿಎಲ್ ಒಂದು ಸಂಸ್ಥೆಯಾಗಿದ್ದು ನಿರ್ಧಾರ ಕೈಗೊಳ್ಳುವ ಹಕ್ಕಿದೆ. ಎಲ್ಲದರಲ್ಲೂ ಕೂಡ ತಪ್ಪು ಹುಡುಕುವ ಚಾಳಿ ಇದ್ರೆ ರಿಪೇರಿ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಮಧು ಬಂಗಾರಪ್ಪ ಅವರು ಹೇಳಿದ್ದಾರೆ. ಎಸ್, ಮೈಸೂರು ಸ್ಯಾಂಡಲ್ ಸೋಪ್ ವಿಚಾರವಾಗಿ ಈಗ ರಾಜ್ಯದಲ್ಲಿ ಚರ್ಚೆಗಳು ಜೋರಾಗಿ ನಡೀತಾ ಇದೆ. ಮೈಸೂರು ಸ್ಯಾಂಡಲ್ ಸೋಪ್ನ ರಾಯಭಾರಿಯಾಗಿ ತಮನ್ನಾ ಅವರನ್ನ ಆಯ್ಕೆ ಮಾಡಿದ್ದಂತಹ ಈ ಒಂದು ಮೈಸೂರು ಸ್ಯಾಂಡಲ್ ಸೋಪ್ನ ಮಾಲೀಕರು ಯಾಕಾಗಿ ತಮ್ಮನ್ನ ಅವರನ್ನ ಆಯ್ಕೆ ಮಾಡಬೇಕಾಗಿತ್ತು, ಅವರ ಸಂಸ್ಥೆ ಯಾಕೆ ತಮ್ಮನ್ನ ಅವರನ್ನ ಆಯ್ಕೆ ಮಾಡಬೇಕಾಗಿತ್ತು, ಕನ್ನಡದಲ್ಲಿ ಯಾರು ಇರ್ಲಿಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಇಟ್ಟಿದ್ರು. ಅದಕ್ಕೆ ಟಾಂಗ್ ಅನ್ನ ನೀಡಿದ್ದಾರೆ ಮಧು ಬಂಗಾರಪ್ಪ ಅವರು. ತಮನ್ನಾರನ್ನ ವಿರೋಧಿಸೋದಾದ್ರೆ ಅವರ ಫಿಲಮ್ನ ನೋಡ್ಬೇಡಿ, ಫಿಲಂ ನೋಡ್ತೀರಾ ಅಲ್ವಾ ನೀವು, ಅದೇನ್ ನೋಡೋದಂತೂ ಬಿಡೋದಿಲ್ಲ, ಮತ್ತೆ ಯಾಕೆ ಮಾತನಾಡ್ತಿದ್ದೀರಾ ಅಂತ ಹೇಳಿ ಇಂಡೈರೆಕ್ಟ್ ಆಗಿ ಮಧು ಬಂಗಾರಪ್ಪ ಅವರು ಕೇಳಿದ್ದಾರೆ. ಟೀಕಾಕಾರರಿಗೆ ಶಿವಮೊಗ್ಗದಲ್ಲಿ ಸಚಿವ ಮಧು ಬಂಗಾರಪ್ಪ ಟಾಂಗ್ ಅನ್ನ ನೀಡಿದ್ದಾರೆ. ಮಾರ್ಕೆಟಿಂಗ್ ಸ್ಟ್ರಾಟಜಿಗಾಗಿ ತಮನ್ನಾರನ್ನ ಆಯ್ಕೆ ಮಾಡಿರಬಹುದಲ್ವಾ, ಮೈಸೂರು ಸ್ಯಾಂಡಲ್ ಸೋಪ್ ರಾಯಭಾರಿ ಆಯ್ಕೆಗೆ ಇವರು ಸಮರ್ಥನೆಯನ್ನ ನೀಡಿದ್ದಾರೆ. ಕೆಎಸ್ಡಿಎಲ್ ಒಂದು ಸಂಸ್ಥೆಯಾಗಿದ್ದು ನಿರ್ಧಾರ ಕೈಗೊಳ್ಳುವ ಹಕ್ಕು ಅವರಲ್ಲೂ ಇದೆ ಕೂಡ. ಎಲ್ಲದರಲ್ಲೂ ಕೂಡ ನೀವು ತಪ್ಪನ್ನ ಹುಡುಕುವಂತಹ ಚಾಳಿ ನಿಮ್ಮಲ್ಲಿದ್ರೆ ಅದನ್ನ ಯಾವತ್ತೂ ರಿಪೇರಿ ಮಾಡ್ಲಿಕ್ಕೆ ಆಗೋದಿಲ್ಲ ಎನ್ನುವಂತಹ ವಿಚಾರವನ್ನ ಮಧು ಬಂಗಾರಪ್ಪ ಅವರು ಆಡಿದ್ದಾರೆ. ವಿಆರ್ಡಿಎಲ್ ಟೆಸ್ಟಿಂಗ್ ಸೌಲಭ್ಯವಿರುವಂತಹ ಕೇಂದ್ರಗಳಲ್ಲಿ Covid test. S, VRDL testing ಸೌಲಭ್ಯವಿರುವ ಕೇಂದ್ರಗಳಲ್ಲಿ ಕೋವಿಡ್ ಟೆಸ್ಟ್. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾಹಿತಿ. ಕೋವಿಡ್-19 ಟೆಸ್ಟ್ಗೆ ಅಗತ್ಯ ಟೆಸ್ಟಿಂಗ್ ಕಿಟ್ಗಳ ಸೌಲಭ್ಯ ಇದೆ. ಎಸ್ಎಆರ್ಐ ಪ್ರಕರಣಗಳಲ್ಲಿ ಇಂದಿನಿಂದ ಟೆಸ್ಟಿಂಗ್ ನಡೆಸಲು ಸೂಚನೆ. ಬೆಂಗಳೂರಿನಲ್ಲಿ ನಿಮ್ಹಾನ್ಸ್ ಆಸ್ಪತ್ರೆ, ಬೆಂಗಳೂರು ಮೆಡಿಕಲ್ ಕಾಲೇಜ್, ಎನ್ಐವಿ ಕೇಂದ್ರ ಸೇರಿದಂತೆ ರಾಜ್ಯದ 10 ಕಡೆಯಲ್ಲಿ ಟೆಸ್ಟಿಂಗ್ಗೆ ಸಿದ್ಧತೆ. ಒಂದು ತಿಂಗಳ ಒಳಗಾಗುವಷ್ಟರಲ್ಲಿ 5,000 RT-PCR testing kit ಖರೀದಿ. ಬಂತು ಕೋವಿಡ್-19 ರಾಜ್ಯದ ಒಳಗೆ ಬಂದು ತನ್ನ ಆಟವನ್ನ ಶುರು ಮಾಡಲಿಕ್ಕೆ ರೆಡಿಯಾಗಿ ನಿಂತಿದೆ. ಅದನ್ನ ಇಗ್ನೋರ್ ಮಾಡಲಿಕ್ಕೆ ದಿನೇಶ್ ಗುಂಡೂರಾವ್ ಅವರು ಒಂದಿಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ಕೈಗೊಂಡಿದ್ದಾರೆ. ವಿಆರ್ಡಿಎಲ್ ಟೆಸ್ಟಿಂಗ್ ಸೌಲಭ್ಯವಿರುವಂತಹ ಕೇಂದ್ರಗಳಿಗೆ ಕೋವಿಡ್ ಟೆಸ್ಟ್ ಈ ವಿಚಾರವಾಗೂ ಕೂಡ ಅವರು ಮಾತನಾಡಿದ್ರು. ಎನ್ಐವಿ ಕೇಂದ್ರ ಸೇರಿದಂತೆ ರಾಜ್ಯದ 10 ಕಡೆಯಲ್ಲಿ ಟೆಸ್ಟಿಂಗ್ ಸಿದ್ಧತೆ ಕೂಡ ಇದೆ. ಎಸ್, ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ ನೋಡ್ಕೊಂಬರೋಣ ಬನ್ನಿ.
ಉಪಯೋಗ ಮಾಡ್ತಾ ಇದ್ದಾರೆ. ಮತ್ತು ಬಾಣಂತಿಯರಿಗೆ ಒಂದು ಏನು ಪ್ರಿಕಾಷನರಿ ಮೆಜರ್ ಅಷ್ಟೇ ಅದು. ಅಂದ್ರೆ ಒಂದು ಮಾಸ್ಕ್ ಧರಿಸಿದ್ರೆ ಒಳ್ಳೇದು. ಮಾಸ್ಕ್ ಧರಿಸೋದ್ರಿಂದ ಬೇರೆ ರೋಗಗಳಿಂದನೂ ಬೇರೆ ವೈರಾಣುಗಳಿಂದನೂ ಕೂಡ ನಮಗೆ ಸಹಾಯ ಆಗ್ತದೆ. ಮತ್ತು ಇನ್ನೊಂದು ಏನಂದ್ರೆ, ಆದಷ್ಟು ಮಟ್ಟಿಗೆ ಒಂದು ಸ್ವಚ್ಛತೆಯನ್ನು ಕಾಪಾಡಿಕೊಂಡು ನಮ್ಮ ಈ ಸ್ಯಾನಿಟೈಸರ್ ಅನ್ನು ಉಪಯೋಗಿಸುವಂಥದ್ದು ಎಲ್ಲೆಲ್ಲಿ ಸಾಧ್ಯ ಆಗುತ್ತೆ ಮಾಡಿ, ಅದು ಎಲ್ಲದಕ್ಕೂ ಕೂಡ ಒಳ್ಳೇದು. ಈಗ ಸಾಂಕ್ರಾಮಿಕ ರೋಗಗಳಿರ್ತದೆ, ಬೇರೆ ಬೇರೆ, ಈಗ ಮಳೆಗಾಲ ಎಲ್ಲ ಇರೋದ್ರಿಂದ ಕೋವಿಡ್ ಒಂದೇ ಅಲ್ಲ, ಇನ್ನು ಉಳಿದ ಬೇರೆ ವೈರಲ್ ಇನ್ಫೆಕ್ಷನ್ಸ್ಗೂ ಕೂಡ ತಡೆ ಹಿಡಿಯೋದಕ್ಕೆ ಅದು ಅನುಕೂಲ ಆಗ್ತದೆ. ಆಯ್ತಾ?
ಭಯ ಬೀಳ ಅನ್ನುವಂಥದ್ದು ಏನು ಅಲ್ಲ.
ದಯವಿಟ್ಟು ಯಾರು ಕೂಡ ಭಯ ಬೀಳ್ತಕ್ಕಂಥ ಪರಿಸ್ಥಿತಿ ಇಲ್ಲ. ಕೇಂದ್ರ ಸರ್ಕಾರ ಕೂಡ ಹೇಳಿದರೆ ಇಡೀ ರಾಜ್ಯ ದೇಶದಲ್ಲಿರುವಂತಹ ಯಾವುದೇ ಪ್ರಕರಣಗಳಲ್ಲಿ ಗಂಭೀರವಾದಂಥ ಪರಿಸ್ಥಿತಿ ಎಲ್ಲೂ ಕೂಡ ಅವರು ಕೂಡ ಕಂಡು ಬಂದಿಲ್ಲ. ಆದ್ರಿಂದ ತಾವು ಅದನ್ನ ಮಾನಿಟರ್ ಮಾಡ್ತಾ ಇರಿ. ಮತ್ತು ಎಲ್ಲರೂ ತಮ್ಮ ಜೀವನ ನಡೆಸೋದ್ರಲ್ಲಿ ಈ ಸಹಜ ಜೀವನದ ವಿಷಯದ ಬಗ್ಗೆ ದಯವಿಟ್ಟು ಯಾರು ಕೂಡ ಆತಂಕ ಪಟ್ಟು ನಾನಲ್ಲಿ ಊರಿಗೆ ಹೋಗೋದಿಲ್ಲ, ಊರ್ ಬಿಟ್ಟು ಹೋಗೋದಿಲ್ಲ, ಓಡಾಡೋದೆಲ್ಲ ಮಾಡಕ್ ಹೋಗ್ಬೇಡಿ. ನಿಮ್ಮ ಜೀವನ ನಡ್ಸ್ಕೊಂಡು ಹೋಗಿ. ಮಾಧ್ಯಮದವ್ರು ಕೂಡ ಅದೇ ನನ್ನ ವಿನಂತಿ. ತಾವು ಕೂಡ ಇದನ್ನ ಹೇಳಿದಾಗ ಅನಾವಶ್ಯಕವಾಗಿ ಜನರಲ್ಲಿ ಏನೋ ಒಂದು ರೀತಿ ಆತಂಕ ಸೃಷ್ಟಿ ಆಗ್ತಕ್ಕಂಥ ಪರಿಸ್ಥಿತಿ ಇದೆ ಅಂತ ಹೇಳುವಂಥದ್ದು ಬೇಡ. ಅವ್ರಿಗೂ ಕೂಡ ಅಡ್ವೈಸ್ ಮಾಡಿ, ಈ ತರ ಇಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರೋದು ಒಳ್ಳೇದೇ, ಎಲ್ಲದಕ್ಕೂ ಕೂಡ ಒಳ್ಳೇದೇ. ಕೋವಿಡ್ ಒಂದೇ ಅಲ್ಲ, ಅನೇಕ ರೋಗಗಳಿಗೆ ಅದು ಒಳ್ಳೇದೇ. ಆ ಎಚ್ಚರಿಕೆ ವಹಿಸ್ಕೊಳ್ಳಿ.
ಸರ್, ನಾಳೆಯಿಂದ ಟೆಸ್ಟ್ ಎಲ್ಲ ನಡೆಯುತ್ತಲ್ಲ, ಎಲ್ಲಿ?
ಸ್ವಲ್ಪ ಮಟ್ಟಿಗೆ ನಾವೀಗ ಟೆಸ್ಟಿಂಗ್ ಕಿಟ್ಸ್ ಎಲ್ಲ ತಗೊಂಡಿದ್ದೀವಿ. ಎಲ್ಲ ಅವಶ್ಯಕತೆ ಇದ್ರೆ ಮಾತ್ರ, ಈ ತರ ಸೀರಿಯಸ್ ಕೇಸಸ್ ಇರ್ತದಲ್ಲ ಅಂತವ್ರಿಗೆ ಮಾತ್ರ ನಾವು ಟೆಸ್ಟ್ ಮಾಡಿಸ್ತೀವಿ. ಮತ್ತು ಟೆಸ್ಟಿಂಗ್ ಕಿಟ್ಸ್ ಕೂಡ ತಗೊಳ್ಳೋಕೆ ಹೇಳಿದೀವಿ. ಆಮೇಲೆ ಏನಾದರೂ ಅವಶ್ಯಕತೆ ಇದ್ರೆ ಕೆಲವು ಔಷಧಿಗಳನ್ನು ಕೂಡ ಖರೀದಿ ಮಾಡೋದಕ್ಕೆ ನಾವು ಹೇಳಿದ್ದೀವಿ.
ಅಲ್ಲ, ಟೆಸ್ಟಿಂಗ್ ಈಗ ಆಸ್ಪತ್ರೆಗಳಿಗೆ ಹೋಗಿ ಕೆಲವರು.
ಸರ್, ರಾಜ್ಯದಲ್ಲಿ ಕೋವಿಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ
ನೋಡಿ, ಈಗಾಗಲೇ ನಾವು ಈ ಕೋವಿಡ್ ವಿಚಾರದಲ್ಲಿ ಕೆಲವು ಅಡ್ವೈಸರಿಯನ್ನ ನಮ್ಮ ಇಲಾಖೆಯಿಂದಲೇ ಪ್ರಕಟಣೆ ಮಾಡಿದ್ದೇವೆ. ನಮ್ಮ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಏನಿದೆ ಅವರು ಒಂದು ನಿನ್ನೆ ಸಭೆ ಮಾಡಿದ್ದಾರೆ. ಎಲ್ಲ ಒಂದು ವಿಷಯಗಳನ್ನ ಗಮನ ಹರಿಸಿ ರಾಜ್ಯದಲ್ಲಿ ಏನು ಈ ವರ್ಷ ಸುಮಾರು 35 ಕೋವಿಡ್ ಪ್ರಕರಣಗಳು ನಮಗೆ ಪತ್ತೆ ಹಚ್ಚಿರುವಂಥದ್ದು. ಅದರಲ್ಲಿ ಬಹುತೇಕ 32 ಬೆಂಗಳೂರು ನಗರದಲ್ಲಿ ಇರುವಂಥದ್ದು. ಕಳೆದ ಒಂದು 15 ದಿವಸದಲ್ಲಿ ಸಣ್ಣ ಪ್ರಮಾಣದಲ್ಲಿ ಸ್ವಲ್ಪ ಹೆಚ್ಚಿಗೆ ಆಗಿದೆ. ಆದ್ರಿಂದ ನಾವು ಏನು ಮುನ್ನೆಚ್ಚರಿಕೆ ಕ್ರಮಗಳು ತಗೊಳ್ಬೇಕು ಅಂತಲೂ ಕೂಡ ಅಥವಾ ಇದ್ರ ಬಗ್ಗೆ ಏನು ನಾವು ಹೆಜ್ಜೆಗಳಿಡಬೇಕು ಅಂತ ನಮ್ಮ ಟೆಕ್ನಿಕಲ್ ಕಮಿಟಿಯವರು ಕೂಡ ಮಾತನಾಡಿದ್ದಾರೆ. ಮತ್ತು ಕೇಂದ್ರ ಸರ್ಕಾರ ಜೊತೆನೂ ನಾವು ಮಾತನಾಡಿದ್ದೇವೆ. ಇಡೀ ದೇಶದಲ್ಲಿ ಎಲ್ಲೂ ಗಂಭೀರವಾದ ಪರಿಸ್ಥಿತಿ ಏನೂ ಇಲ್ಲ. ಇಡೀ ದೇಶದಲ್ಲೇ ಸುಮಾರು 257, 258 ಕೇಸಸ್ ದಾಖಲಾಗಿದೆ ಅಷ್ಟೇ ನಮ್ಮ ದೇಶದಲ್ಲಿ. ಕೇಂದ್ರ ಸರ್ಕಾರ ಹೇಳಿರೋ ಪ್ರಕಾರ ನಮ್ಮ ರಾಜ್ಯದಲ್ಲಿ 35 ಇದೆ. ಆದ್ರಿಂದ ನಾವು ಇದನ್ನ ಖಂಡಿತವಾಗಿಯೂ ಯಾರು ಭಯ ಪಡಬೇಕಾಗಿಲ್ಲ. ಈ ಕೋವಿಡ್ ಬಂದಿರತಕ್ಕಂಥವ್ರು ಕೂಡ ಅವರಿಗೆ ಬಹಳ ಒಂದು ಮೈಲ್ಡ್ ಸಿಂಪ್ಟಮ್ಸ್ ಅಂತ ಹೇಳ್ಬೋದು. ಅವ್ರಿಗೆ ಯಾವುದೇ ರೀತಿಯ ಒಂದು ಸೀರಿಯಸ್ ಗಂಭೀರವಾದಂತ ಒಂದು ಕಂಡೀಷನ್ ಇಲ್ಲ. ಮತ್ತು ನಾವು ಈಗಾಗಲೇ ಏನು ಬಹಳ ಒಂದು ಮುಖ್ಯವಾಗಿ ನಾವು ಏನ್ ಹೇಳಿದ್ದೀವಿ ಅಂತ ಹೇಳಿದ್ರೆ, ಈ ಸಾರಿ ಪ್ರಕರಣಗಳಂತ ಬರ್ತದೆ. ಅಂದ್ರೆ ಅವರೆಲ್ಲ ಆಸ್ಪತ್ರೆಗಳಲ್ಲಿ ಇರ್ತಾರೆ. ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇಲ್ನೆಸ್ ಸಾರಿ, ಅವ್ರಿಗೆ ಉಸಿರಾಟದ ಮತ್ತು ಶ್ವಾಸಕೋಶದ ಗಂಭೀರವಾದಂತ ಅದು ಇಲ್ನೆಸ್ ಕಾಯಿಲೆ ಅದು. ಅಂಥವ್ರಿಗೆ ನೀವು ಕೋವಿಡ್ ಟೆಸ್ಟ್ ಮಾಡಿಸಿ ಅಂತ ಒಂದು ಕಡ್ಡಾಯವಾಗಿ ಮಾಡಿಸಿ ಅಂತ ಹೇಳಿದ್ವಿ. ಅದನ್ನ ಮಾಡಿಸಿ ನಂತರ ಅವ್ರಿಗೆ ಯಾವ ರೀತಿಯಾಗಿ ಪ್ರಕ್ರಿಯೆಗಳು, ಪ್ರೋಟೋಕಾಲ್ ಅದ್ರ ಪ್ರಕಾರ ಫಾಲೋ ಮಾಡಿ ಅಂತ ಹೇಳಿದ್ವಿ. ಉಳಿದಿರ್ತಕ್ಕಂಥದ್ದು ಯಾರಿಗೆ ಈ ಇಮ್ಯುನಿಟಿ ಕಮ್ಮಿ ಇರುವಂಥವ್ರಿಗೆ, ಅದರಲ್ಲೂ ಯಾರು ಈ ಇಮ್ಯುನೋ ಸಪ್ರೆಸೆಂಟ್ ಡ್ರಗ್ಸ್ ಅಂತ ಬರ್ತದೆ, ಅವ್ರು ಅದನ್ನ ತಗೊಳ್ತಾ ಇರ್ತಾರೆ, ಅವ್ರ ಇಮ್ಯುನಿಟಿ ಕಮ್ಮಿ ಇರ್ತದೆ. ಸೊ ಅಂಥವ್ರು ಮತ್ತು ಬಾಣಂತಿಯರು ಅಂಥವ್ರಿಗೆಲ್ಲ ಸ್ವಲ್ಪ ನೀವು ಜನ ಹೆಚ್ಚಿರುವಂಥ ಪ್ರದೇಶಗಳಿಗೆ ಹೋದಾಗ ಅಲ್ಲಿ ನೀವು ಮಾಸ್ಕ್ ಅನ್ನ ಧರಿಸಿ ಅಂತ ನಾವು ಹೇಳಿದ್ವಿ. ಅದು ಬಿಟ್ಟರೆ ಇನ್ನೇನು ನಮ್ಮಲ್ಲಿ ಗೈಡ್ಲೈನ್ಸ್ ಏನಿಲ್ಲ. ಯಾರು ಕೂಡ ಭಯ ಪಡಬೇಕಾಗಿಲ್ಲ, ಯಾರು ಕೂಡ ಚಿಂತನೆ ಅಥವಾ ಆತಂಕಕ್ಕೆ ಒಳಗಾಗ್ತಕ್ಕಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಸಹಜ ಜೀವನ ನಡೆಸ್ಬೋದು, ಓಡಾಡ್ಬೋದು, ತಿರುಗಾಡ್ಬೋದು, ಪ್ರವಾಸ ಮಾಡ್ಬೋದು, ಎಲ್ಲ ರಾಜ್ಯಗಳಿಗೂ ಹೋಗ್ಬೋದು, ಎಲ್ಲ ಊರುಗಳಿಗೂ ಹೋಗ್ಬೋದು, ಎಲ್ಲ ಕಡೆ ಹೋಗ್ಬೋದು. ಆದ್ರಿಂದ ಇದನ್ನ ಏನೋ ಬಂದ್ಬಿಟ್ಟಿದೆ, ಮತ್ತೆ ಕೋವಿಡ್ ಬಂದಿದೆ, ಮತ್ತೆ.
ಕೆಲವರು ಜಾತಿ ಗಣತಿಯ ಲಾಭವನ್ನ ಪಡೆಯಲು ಯತ್ನಿಸ್ತಾ ಇದ್ದಾರೆ. ನಕಲಿ ಸರ್ಟಿಫಿಕೇಟ್ ಅನ್ನ ಕೊಡುವುದು, ತೆಗೆದುಕೊಳ್ಳುವುದು ಅಪರಾಧ. ಕೆಲವರು ಜಾತಿ ಗಣತಿಯ ಲಾಭವನ್ನ ಪಡೆಯಲು ಯತ್ನಿಸ್ತಾ ಇದ್ದಾರೆ. ನಕಲಿ ಸರ್ಟಿಫಿಕೇಟ್ ಅನ್ನ ಕೊಡೋದು, ತೆಗೆದುಕೊಳ್ಳೋದು ಅಪರಾಧ. ಕೊಟ್ಟವನು ತೆಗೆದುಕೊಂಡ ಇಬ್ರು ಕೂಡ ಜೈಲಿಗೆ ಕಳಿಸ್ತೇವೆ. ಬಳ್ಳಾರಿಯಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಮಾದಿಗರ ಹಕ್ಕು ಕಸಿದುಕೊಳ್ಳಲು ಯತ್ನಿಸಿದ್ರೆ ಸುಮ್ಮನೆ ಇರಲು ಸಾಧ್ಯವೇ ಇಲ್ಲ. ಈಗ ಆಲ್ರೆಡಿ ಆಯೋಗದ ಗಮನಕ್ಕೆ ಎಲ್ಲವನ್ನ ತರಲಾಗಿದೆ. 35 ವರ್ಷದಿಂದ ಮೀಸಲಾತಿ ಪಡೆಯುವುದಕ್ಕಾಗಿ ಹೋರಾಟ, ಜೂನ್ನಲ್ಲಿ ಒಳ ಮೀಸಲಾತಿ ಘೋಷಣೆ ಸಾಧ್ಯತೆ ಇದೆ ಅಂತ ಹೇಳಿ ಎಚ್ ಆಂಜನೇಯ ಅವರು ತಿಳಿಸಿದ್ದಾರೆ. ಎಸ್ ವೀಕ್ಷಕರೇ, ಜಾತಿ ಗಣತಿಯ ಜ್ವಾಲೆ ಇನ್ನೂ ತಣದ ಹಂಗೆ ಕಾಣಿಸ್ತಾ ಇಲ್ಲ. ಕೆಲವರು ಜಾತಿ ಗಣತಿಯ ಲಾಭವನ್ನ ಪಡೆದುಕೊಳ್ತಾ ಇದ್ದಾರೆ, ಪಡೆದುಕೊಳ್ಳೋಕೆ ಯತ್ನ ಮಾಡ್ತಾ ಇದ್ದಾರೆ. ಅದು ಯಾವುದು ಕೂಡ ಆಗೋದಿಲ್ಲ. ನಕಲಿ ಸರ್ಟಿಫಿಕೇಟ್ ಅನ್ನ ಕೊಡೋದು, ತೆಗೆದುಕೊಳ್ಳೋದು ಎರಡೂ ಕೂಡ ಅಪರಾಧವಾಗಿದೆ. ಕೊಟ್ಟವನು ಈಸ್ಕೊಂಡವನು ಇಬ್ರು ಕೂಡ ಜೈಲಿಗೆ ಕಳಿಸುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ನಾವು ಕಳಿಸೇ ಕಳಿಸ್ತೀವಿ ಅಂತ ಹೇಳಿ ಬಳ್ಳಾರಿಯಲ್ಲಿ ಮಾಜಿ ಸಚಿವ ಎಚ್ ಆಂಜನೇಯ ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಮಾದಿಗರ ಹಕ್ಕನ್ನ ಕಸಿದುಕೊಳ್ಳೋಕೆ ಪ್ರಯತ್ನ ಮಾಡದೆ ಸುಮ್ಮನೆ ಕೂತ್ಕೊಂಡಿರಕ್ಕೆ ಸಾಧ್ಯವೇ ಇಲ್ಲ. ಈಗಾಗಲೇ ಆಯೋಗವನ್ನ ರಚನೆ ಮಾಡಿ ಅವರ ಗಮನಕ್ಕೂ ಕೂಡ ತರಲಾಗಿದೆ. 35 ವರ್ಷಗಳಿಂದ ಮೀಸಲಾತಿ ಪಡೆಯುವುದಕ್ಕಾಗಿ ಹೋರಾಟವನ್ನ ನಡೆಸಲಾಗ್ತಾ ಇದೆ. ಜೂನ್ನಲ್ಲಿ ಒಳ ಮೀಸಲಾತಿ ಘೋಷಣೆಯ ಸಾಧ್ಯತೆ ಇದೆ ಅಂತ ಹೇಳಿ ಎಚ್ ಆಂಜನೇಯ ಅವರು ಹೇಳಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ರು ನೋಡ್ಕೊಂಡು ಬರೋಣ ಬನ್ನಿ.
ಜಂಗಮ ಅವರು ಅಲೆಮಾರಿಗಳು. ಬೇಡ ಜಂಗಮ ಮಾದಿಗರ ಮನೆಯಲ್ಲಿ ಬೇಡ್ಕೊಂಡು ತಿನ್ನುವಂಥ ಸಮುದಾಯ. ಒಂದು ಕಾಲದಲ್ಲಿ ಕಿತ್ತು ತಿನ್ನೋ ಬಡತನ 60-70 ವರ್ಷಗಳ ಹಿಂದೆ ಆಹಾರನೇ ಇರಲಿಲ್ಲ. ಬೇಕಾದಷ್ಟು ಜನರಿಗೆ ಆಹಾರ ಇರಲಿಲ್ಲ, ಬರೀ ಮಾದಿಗರಿಗೆ ಮಾತ್ರ ಅಲ್ಲ. ಆ ಮಾದಿಗರು ಬೇರೆಯವರ ಸಮುದಾಯದ ಮನೆಗಳಲ್ಲಿ ಜೀತ ಇರೋರು, ಹೊಲ ಗದ್ದೆಗಳಲ್ಲಿ ಕೆಲಸ ಮಾಡೋರು, ಇವರೇ ದನ ಕರುಗಳನ್ನೆಲ್ಲ ಸಾಕೋರು. ಆ ದನ ಕರುಗಳು ಏನಾರು ಸತ್ರೆ ಅಂತ ತಗೊಂಬಂದು ಇವರು ಚರ್ಮ ಸುಲಿದು ಆ ಚರ್ಮನ ಹದ ಮಾಡಿ ಅವರ ಮೇಲ್ವರ್ಗದ ಜನರಿಗೆ ಚಪ್ಪಲಿ ಮತ್ತು ಪಟ್ಕಣಿ ಮತ್ತು ಬಾರ್ಕೋಲ್ ಮಾಡಿಕೊಡ್ತಾ ಇದ್ರು. ಮಾಂಸನ ತಿಂಗಳಗಟ್ಟಲೆ ಕೊಯ್ದು ಒಣೆ ಹಾಕಿ ತಿಂತಾ ಇದ್ರು. ಆ ಒಂದು ಮಾಂಸವನ್ನ ನಮಗೆ ಕೊಡ್ರಿ ಅಂತಂದೇಳಿ ಬೇಡ ಜಂಗಮರು ಮಾದಿಗರ ಮನೆಯಲ್ಲಿ ಬೇಡಿಕೆ ತಿಂತಕ್ಕಂಥ ಒಂದು ಸಮುದಾಯ, ಅಲೆಮಾರಿ ಸಮುದಾಯ. ಆಂಧ್ರದಿಂದ ಬಂದಂಥವ್ರು ಅವರು. ಕೆಲವೇ ಜನ ಬಂದಿದ್ರು. ಅವ್ರ ಭಾಷೆ ತೆಲುಗು. ಅವರು ಸರಾಯಿ ಕುಡಿತಾ ಇದ್ರು, ಸೇಂದಿ ಕುಡಿತಾ ಇದ್ರು, ಕಳಬಟ್ಟಿ ಸರಾಯಿ ಮಾರ್ಕೊಂಡು ಮಾಡಿ ಅದನ್ನ ಕುಡಿತಾ ಇದ್ರು. ಅಂತ ಒಂದು ಸಮುದಾಯ ಬೇಡ ಜಂಗಮ. ಅವ್ರ ಮಾತೃಭಾಷೆ ತೆಲುಗು. ಈ ಒಂದು ಬೇಡ ಜಂಗಮ ಅಂತಕ್ಕಂಥ ಒಂದು ಶಬ್ದವನ್ನ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ವೀರಶೈವ ಲಿಂಗಾಯತ ಜಂಗಮರು, ಪುರೋಹಿತರವರು, ಈ ಸಮಾಜದ ಗುರುಗಳು, ಅವ್ರೇನ್ ಮಾಡಿದಾರೆ ಅಂತಂದ್ರೆ ಆ ಬೇಡ ಜಂಗಮನ ಶೆಡ್ಯೂಲ್ ಕಾಸ್ಟ್ ಪಟ್ಟಿಯಲ್ಲಿ ಅವನು ನೋಡ್ಬಿಟ್ಟು ಒಬ್ಬ ಕದಿಮ ಅದನ್ನ ಅಪಹರಿಸ್ಬಿಡ್ದಾನೆ. ಏನ್ ಮಾಡಿದಾನೆ? ಬೇಡ ಜಂಗಮರು ಇವರು ಬೇಡ ಅನ್ನೋದು ತಗೊಂಡ್ಬಿಟ್ರು. ಬೇಡ ಅಂದ್ರೆ ಪೇಟೆ ಆಡ್ಕೊಂಡು ತಿನ್ನೋನು, ಅರ್ಥ ಮಾಡ್ಕೊಳ್ರಿ. ಅವನು ಏನ್ ಮಾಡೋಣ ಅಂದ್ರೆ, ಬೇಡ ಜಂಗಮರು ನಮ್ಮ ಮಾದಿಗಟ್ಟಿಯಲ್ಲಿ ಬರೋರು. ಬಂದಾದ್ಮೇಲೆ 2 ದಿನ ಸುಖವಾಗಿ ಇವ್ರು ಹಾಕಿದ್ದನ್ನ ತಿಂದುಬಿಟ್ಟು ಮತ್ತೆ ಹೋಗೋರು. ಅವಾಗೆಲ್ಲ ಕಾಡು ಮೇಡು, ಅಲ್ಲಿ ಕಾಡಿನಲ್ಲಿ ಭೇಟಿಯಾಡಿ ಹಂದಿನೋ ಮೊಲನೋ ಅವು ಇವು ಭೇಟಿಯಾಡಿ ಕಾಡಿನಲ್ಲೇ ವಾಸ ಮಾಡ್ಕೊಂಡು ಆ ಮಾಂಸ ಎಲ್ಲ ಖಾಲಿ ಆದ್ಮೇಲೆ ಅಲ್ಲಿ ಯಾವ ಬೇಟೆ.
ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವೀರ ವನಿತೆ 2025 ಕಾರ್ಯಕ್ರಮದ ಅವಾರ್ಡ್ ಫಂಕ್ಷನ್ ಶುರುವಾಗಲಿದೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಫಂಕ್ಷನ್ ಶುರುವಾಗುತ್ತೆ, ನೋಡ್ತಾ ಇರಿ ವೀಕ್ಷಕರೇ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಫ್ರೀಡಂ ಟಿವಿ, ಇದು ಜನಸಾಮಾನ್ಯರ ಶಕ್ತಿ.